ಸಾರ್ವಜನಿಕರ ಕುಂದುಕೊರತೆ ಆಲಿಸಿದ ಶಾಸಕ ಡಾ"ಎನ್.ಟಿ. ಶ್ರೀನಿವಾಸ್. ಮಾರ್ಚ್ 28ರಂದು ಪಟ್ಟಣದ ಪ್ರವಾಸಿ ಮಂದಿರದಲ್ಲಿ ಕ್ಷೇತ್ರದ ಶಾಸಕರಾದ ಎನ್.ಟಿ. ಶ್ರೀನಿವಾಸ್ ರವರು ಕೂಡ್ಲಿಗಿ ಪಟ್ಟಣ ಸೇರಿದಂತೆ ಗುಡ್ಡೇಕೋಟೆ, ಹೊಸಹಳ್ಳಿ, ಕೂಡ್ಲಿಗಿ ಹೋಬಳಿ ವ್ಯಾಪ್ತಿಗಳ ಹಾಗೂ ಕ್ಷೇತ್ರದ ವಿವಿಧ ಭಾಗದ ಸಾರ್ವಜನಿಕರ, ಮುಖಂಡರ ಮತ್ತು ಪಕ್ಷದ ಕಾರ್ಯಕರ್ತರ ಅಹವಾಲುಗಳನ್ನು ಸ್ವೀಕರಿಸಿದರು. ತುರ್ತು ಅಹವಾಲುಗಳಿಗೆ ಸ್ಥಳದಲ್ಲಿಯೇ ಕೂಡಲೇ ಪರಿಹಾರೋಪಾಯ ನೀಡಿದ್ರು ಹಾಗೂ ಅವರ ಕುಂದುಕೊರತೆಗಳ ಮನವಿ ಸ್ವೀಕರಿಸಿ ಆಲಿಸಿದ್ರು. ಅಗ್ನಿ ಅವಘಡ ಸಂತ್ರಸ್ತರ ಅಹವಾಲು ಆಲಿಸಿದ ಶಾಸಕರು. ಪಟ್ಟಣದಲ್ಲಿ ಮಾರ್ಚ್ 19ರಂದು ಜರುಗಿದ ಅಗ್ನಿ ಅವಘಡದಲ್ಲಿ ನಷ್ಟಕ್ಕೀಡಾಗಿದ್ದ ರೈತನ ಕುಟುಂಬಸ್ಥರು ಶಾಸಕರನ್ನು ಸಂಪರ್ಕಿಸಿ ಪರಿಹಾರಕ್ಕಾಗಿ ಮುಖಂಡರಾದ ಕೊಂತೇವರ ಯಾರ್ರಿಸ್ವಾಮಿರವರ ನೇತೃತ್ವದಲ್ಲಿ ಸಂತ್ರಸ್ತ ರೈತರಾದ ದುರ್ಗಪ್ಪ, ಗಾಯಾಳು ರೈತ ಗೋಣಿಬಸವ, ಶಶಿಧರ, ಕೊಟ್ರಮ್ಮರವರು ಸೂಕ್ತ ಪರಿಹಾರ ಕೋರಿ ಶಾಸಕರಲ್ಲಿ ಮನವಿ ಮಾಡಿದ್ದಾರೆ. ಶಾಸಕರು ಅವರ ಮನವಿ ಸ್ವೀಕರಿಸಿ ಅಹವಾಲು ಆಲಿಸಿದರು. ಸೂಕ್ತ ಪರಿಹಾರಕ್ಕಾಗಿ ಸಂಬಂಧಿಸಿದ ಇಲಾಖೆಗೆ ಶಿಫಾರಸು ಮಾಡಲಾಗುವುದೆಂದು ಭರವಸೆ ನೀಡಿದರು ಮತ್ತು ತಾವು ವೈಯಕ್ತಿಕವಾಗಿ ತುರ್ತು ಹಣದ ನೆರವು ನೀಡಿ ಸಂತೈಸಿದರು. ನಂತರ ವಿವಿಧ ಇಲಾಖೆಗಳ ತಾಲೂಕು ಮಟ್ಟದ ಅಧಿಕಾರಿಗಳ ಸಭೆ ನಡೆಸಿ ಕ್ಷೇತ್ರದ ಅಭಿವೃದ್ಧಿ ಕಾಮಗಾರಿಗಳ ಕುರಿತು ಚರ್ಚೆ ನಡೆಸಿದರು. ಹೊಸಹಳ್ಳಿ, ಗುಡ್ಡೇಕೋಟೆ ಹೋಬಳಿಯ ವಿವಿಧ ಮುಖಂಡರು, ಸಾರ್ವಜನಿಕರು, ರೈತರು, ಪಕ್ಷದ ಮುಖಂಡರು, ಕಾರ್ಯಕರ್ತರು, ಪಟ್ಟಣ ಪಂಚಾಯಿತಿ ಅಧ್ಯಕ್ಷರಾದ ಕಾವಲ್ಲಿ ಶಿವಪ್ಪ ನಾಯಕ ಸೇರಿದಂತೆ ಕ್ಷೇತ್ರದ ವಿವಿಧ ಜನಪ್ರತಿನಿಧಿಗಳು, ಮುಖಂಡರಾದ ಗುರುಸಿದ್ದನಗೌಡ, ತಾಲೂಕು ಪಂಚಾಯಿತಿ ನಿವೃತ್ತ ಅಧಿಕಾರಿ ಜಿಎಂ ಬಸಣ್ಣ, ನರಸಿಂಹಗಿರಿ ವೆಂಕಟೇಶ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು. ಕರ್ತವ್ಯದಲ್ಲಿ ಸಮನ್ವಯ, ಸೇವೆಯಲ್ಲಿ ಸಮರ್ಪಕತೆ ಕಾಪಾಡಿಕೊಳ್ಳಿ, ಅಧಿಕಾರಿಗಳಿಗೆ ಸೂಚನೆ. ವಿಜಯನಗರ ಜಿಲ್ಲೆ ಕೂಡ್ಲಿಗಿ ಅಧಿಕಾರಿಗಳು ನಿಗದಿತ ಸಮಯದ ಒಳಗೆ ನಿಗದಿತ ಗುರಿಯನ್ನು ಸಾಧಿಸಬೇಕು. ಅದಕ್ಕಾಗಿ ಕರ್ತವ್ಯದಲ್ಲಿ ಸಮನ್ವಯತೆ, ಸೇವೆಯಲ್ಲಿ ಸಮರ್ಪಕತೆ ಅಳವಡಿಸಿಕೊಳ್ಳಬೇಕೆಂದು ಅಧಿಕಾರಿಗಳಿಗೆ ಸೂಚಿಸಿದರು. ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳ ಸಭೆಯಲ್ಲಿ ಅಧಿಕಾರಿಗಳನ್ನುದ್ದೇಶಿಸಿ ಮಾತನಾಡಿದರು. ವೇದಿಕೆಯಲ್ಲಿ ತಹಶೀಲ್ದಾರರಾದ ವಿಕೆ ನೇತ್ರಾವತಿ, ಡಿವೈಎಸ್ಪಿ, ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿ ನಂಜಪ್ಪ ಇದ್ದರು. ಸಭೆಯಲ್ಲಿ ತಾಲೂಕು ಮಟ್ಟದ ವಿವಿಧ ಇಲಾಖೆಗಳ ಅಧಿಕಾರಿಗಳು ಹಾಗೂ ಪ್ರಮುಖ ಸಿಬ್ಬಂದಿಯವರು ಹಾಜರಿದ್ದರು. ವರದಿ: ವಂದೇ ಮಾತರಂ, ವಿಜಿ ವೃಷಭೇಂದ್ರ, ಕೂಡ್ಲಿಗಿ.
ಆಯ್ತಾ? ಸರ್ಕಾರದಿಂದ ಸ್ವಲ್ಪ ಕಷ್ಟ ಅದು, ನಾನು ಮಾಡಿಸ್ತೀನಿ ಅದು. ನಾನು ಕರೆಸ್ತೀನಿ, ಕರೆಸಿ ನಾಳೆ ಖರ್ಚು ಮಾಡಿಸ್ತೀನಿ.
ಮಾದೇವಪುರದ್ದು ನಿಮ್ಮ ಹತ್ರ ಒಂದು ನಾಲ್ಕೈದು ಸಲ ಮೊನ್ನೆ ಬಂದಿದ್ದರು. ನೀವು ಇರಲಿಲ್ಲ, ಬೆಂಗಳೂರಲ್ಲಿ. ನಾನೇ ಕರ್ಕೊಂಬಂದಿದ್ದೆ, ಫೋನ್ ಮಾಡಿದೆ, ಎಲ್ಲ ಆಯಿತು.
ಯಾವುದು?
ಮಾದೇವಪುರ ನಮ್ಮ SC colony ಏನು ಗ್ರಾಂಟ್ ಹಾಕಿದ್ರಲ್ಲ, ಅದನ್ನ ಅವ್ರಿಗೆ ಶಾಶ್ವತ ಪರಿಹಾರ ಬೇಕು, ಬೇರೆ ಕಡೆ ಸ್ಥಳಾಂತರ ಬೇಕಂತ.
ಹಾಂ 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 ಹಾಂ
ಅದಕ್ಕಾಗಿ ಒಂದು ಏನಾದರೂ ವ್ಯವಸ್ಥೆ ಮಾಡಿಕೊಡ್ರಿ.
ಈಗ ಏನು ಗೊತ್ತಾ?